ಹೇಳಿ ಮೇಡಮ್, ನಿಮ್ಮ ಯಜಮಾನ್ರು ಎಂಥ ವ್ಯಕ್ತಿ ಅಂತ. ಇಲ್ಲಿವರೆಗೂ ನಿಮ್ಮ ಯಜಮಾನ್ರು ಯಾವ್ಯಾವ ರೀತಿ ನಿಮ್ಮನ್ನ ನೋಡ್ಕೊಂಡಿದ್ದಾರೆ, ಅವ್ರೇನಾದರೂ ನಿಮಗೆ ಟಾರ್ಚರ್ ಕೊಟ್ಟಿದ್ದಾರಾ? ಏನಾದರೂ ಇದ್ರೆ ಹೇಳಿ ಮೇಡಮ್.
ಇಲ್ಲ, ನೀವು ಹೇಳ್ತಿರೋದೆಲ್ಲ ಸುಳ್ಳು. ನನ್ನ ಗಂಡ ಇಲ್ಲಿವರೆಗೂ ಶ್ರೀಕೃಷ್ಣ ಯಾವತ್ತೂ ಹಾಗೇ ಇಲ್ಲ. ಅಷ್ಟು ಸಂದಾಗಿ ಹೆಂಡತಿ ಜೊತೆ ಸಂಸಾರ ಮಾಡ್ಕೊ ಬಂದಿರೋ ಶ್ರೀರಾಮಚಂದ್ರ ಇಲ್ವೇ, ಆ ಥರ ನನ್ನ ಗಂಡ. ನನ್ನ ಜೀವನಕ್ಕೆ ಸಿಕ್ಕಿರೋ ದ್ಯಾವ್ರು ದ್ಯಾವ್ರು ಅವರು.
ನೋಡಿದ್ರಾ, ಕಟ್ಕೊಂಡಿರೋ ಹೆಂಡ್ರ ಮುಂದೆ ಒಸಿ ಅನುಮಾನ ಬರೋಂಗ್ ನಡ್ಕೊಂಡ್ರೇನೆ ಕೋಪ ಮಾಡ್ಕೊಂಡು ಕುಣಿದಾಡ್ತಾಳೆ. ಅಂತದ್ರಾಗೆ ನ್ಯೂಸ್ನಾಗೆ ನಮ್ಮ ಅಪ್ಪಯ್ಯನ ಬಗ್ಗೆ ಅದು ಇದು ಅಂತ ಸುದ್ದಿಗಳು ಬರ್ತಾ ಇದ್ರು, ನಮ್ಮವ್ವ ಅವನ ಪರವಾಗಿ ನಿಂತ್ಕೊಂಡವಳೆ. ಅವರೇ ಸರಿ ಅಂತ ಎದೆ ತಟ್ಕೊಂಡು ಹೇಳ್ಕತ್ತಾವಳೆ.
ಹೌದು ಕಣವ, ನಾನು ಹೇಳ್ತಿರೋದು ದಿಟನೆಯ.
ಇದ್ರಾಗೆ ನಿಮಗೆ ಅರ್ಥ ಆಗ್ಬೇಕು ನಮ್ಮ ಅಪ್ಪಯ್ಯ ಶಿವರುದ್ರಪ್ಪ ಎಂತ ಒಳ್ಳೆ ವ್ಯಕ್ತಿ ಅಂತ. ಯಾರೋ ಅವ್ರಿಗಾಗದೇ ಇರೋರು ಈ ತರ ಕತೆಗಳು ಕಟ್ಬಿಟ್ಟು ಸುಳ್ಳು ಸುದ್ದಿ ಹಬ್ಬಿಸ್ತಾವ್ರೆ.
ಅಕ್ಕ, ಈ ಆಂಟಿಯಲ್ಲಿ ಈ ಟೈಮಲ್ಲಿ ಅವ್ರು ಕಾಣಿಸ್ತಿಲ್ವಲ್ಲ?
ಅಯ್ಯೋ ಗೌರವ, ಅವ್ರು ಎತ್ತಗೂ ಹೋಗಿಲ್ಲ, ಇಲ್ಲೇ ಒಳಗಿರ್ಬೇಕು.
ಹೇಳಿ ಮೇಡಮ್, ಏನು ಕರ್ದಿದ್ದು?
ಆಂಟಿ, ಈಗ ನಿಮಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ಈಗ ನೀವು ಏನು ಮಾಡ್ತೀರಾ ಅಂದರೆ ಸೀದಾ ಹೋಗಿ ಮೀಡಿಯಾದವ್ರ ಹತ್ರ ಕೂತ್ಕೊಂಡ್ಬಿಡಿ.
ಕೂತ್ಕೊಂಡ್ಬಿಟ್ಟು
ಮೇಡಮ್ ಸರ್, ನೀವೇ ನನಗೆ ನ್ಯಾಯ ಕೊಡಿಸಿ ಅಂತ ಹೇಳಿ. ಈಗಾಗಲೇ DNA ಪರೀಕ್ಷೆಗೆ ರಕ್ತ ಕಳಿಸಾಗಿದೆ. ಆಮೇಲೆ ಇವ್ರು ಲಂಚ ಗಿಂಚ ಕೊಟ್ಟು ರಿಪೋರ್ಟ್ನ ತಿರುಗಿಸ್ಬಿಡ್ತಾರೆ ಅಂತ ಭಯ ಅಂತ ಹೋಗಿ ಹೇಳಿ. ಇಲ್ಲಿ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆನೇ ಹೊಟ್ಟೋಗಿದೆ ಅಂತ ಹೋಗಿ ಹೇಳಿ.
ಸರಿ ಸರಿ, ಇವಾಗ ನೋಡಿ ನನ್ನ ಆ್ಯಕ್ಟಿಂಗ್ನ ಚಿಂದಿ ಚಿಂದಿ ಮಾಡಿಬಿಡ್ತೀನಿ, ನೋಡ್ತಾರೆ. ಈ ಸಲ ಅವಾರ್ಡ್ ನನಗೆ ಬರೋದು ಅಂತ ಪರ್ಫಾರ್ಮೆನ್ಸ್ ಕೊಡ್ತೀನಿ. ಅಯ್ಯೋ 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 ಅಯ್ಯೋ, ಮಹನೀಯರೇ ಮತ್ತು ಮಹಿಳೆಯರೇ, ನನ್ನ ಜೀವನ ಇವತ್ತು ನಡು ರಸ್ತೆಯಲ್ಲಿ ಕುಂಟೆ ಬಿಲ್ಲೆ ಆಡೋ ಸ್ಥಿತಿಗೆ ಬಂದು ನಿಂತಿದೆ. ಇಂಥ ಪರಿಸ್ಥಿತಿಲಿ ನಾನು ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ. ನಾನು ಏನ್ ಮಾಡ್ಲಿ ಅಂತ ನೀವೇ ಹೇಳಿ, ನೀವೇ ಹೇಳಿ.
ಇದೇನಿದು ಒಳ್ಳೆ ನಾಟಕ ಡೈಲಾಗ್ ಥರ ಮಾತಾಡ್ತಾ ಇದ್ದೀರಲ್ಲ? ನೀವು ಮಾತಾಡೋದೇ ಈಗ ಅಥವಾ ಏನು?
ಹೌದು, ಅದು ಅಲ್ದಿರ ನಾನು ಈ ಮುಂಚೆ ಎಲ್ಲೋ ನಿಮ್ಮನ್ನ ನೋಡಿದ್ದೀನಿ ಅನ್ನಿಸ್ತಾ ಇದೆ. ಸ್ವಲ್ಪ ದಿನದ ಹಿಂದೆ ಚಿಕ್ಕಮಂಗ್ಳೂರಲ್ಲಿ ಯಾವುದೋ ಒಂದು ಬೀದಿ ನಾಟಕದಲ್ಲಿ ನಾನು ನಿಮ್ಮನ್ನ ನೋಡಿದ್ದೀನಿ ಅನ್ಸುತ್ತೆ.
ನಿಜ ಹೇಳಿ, ಅದು ನೀವೇ ತಾನೇ?
Gowri Shankara.